ನಮಸ್ಕಾರ ಸ್ನೇಹಿತರೆ, ರಾತ್ರಿ ಪೂರ್ತಿ ಮಳೆ ಬೀಳ್ತಾ ಇತ್ತು. ಮಳೆಯ ಜೊತೆ ಗಾಳಿಯನ್ನು ಕೂಡ ತರ್ತಾ ಇತ್ತು. ಹಾಗಾಗಿ ತುಂಬಾ ಒಂಥರ ಭಯವನ್ನು ಹುಟ್ಟಿಸ್ತಾ ಇತ್ತು ಪ್ರತಿ ಮಳೆಯೂ ಕೂಡ. ಆರದ್ರೆ ನೀರನ್ನ ಆರೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ, ಹಾಗೆ ಆಯ್ತು. ಹತ್ತತ್ತು ನಿಮಿಷಕ್ಕೊಂದು ಮಳೆ ಅಥವಾ ಅರ್ಧ ತಾಸಿಗೊಂದು ಮಳೆ, ತುಂಬಾ ಭಯಾನಕವಾದಂತಹ ಮಳೆ ಬರ್ತಾ ಇತ್ತು. ಬೆಳಕು ಬೇಗ ಮೂಡ್ಲಿ ಅಂತ ಅನಿಸ್ತಾ ಇತ್ತು. ಯಾಕೆಂದ್ರೆ ಒಂದಷ್ಟು ಹಳ್ಳಿಗಳ ನೆನಪಾಗತ್ತೆ ಈ ತರ ದೊಡ್ಡ ದೊಡ್ಡದಾದಂತಹ ಮಳೆ ಬಂದಾಗ ಹಳ್ಳಿಗಳ ನೆನಪಾಗತ್ತೆ, ಅಲ್ಲಿಯ ಜನರು ನೆನಪಾಗತ್ತೆ. ಹಾಗಾಗಿ ಬೇಗ ಬೆಳಕು ಬರಲಿ, ಬೆಳಕಾದ್ಮೇಲೆ ಮಳೆ ಬಂದ್ರೆ ಹೇಗೋ ಸುಧಾರಿಸ್ಕೋತಾರೆ. ರಾತ್ರಿ ತುಂಬಾ ದೊಡ್ಡದಾದಂತಹ ಮಳೆ ಬಂದ್ರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಹಾಗನಿಸ್ತಾ ಇತ್ತು. ಹಾಗೆ ನೋಡಿ ಸ್ನೇಹಿತರೆ, ಬೆಳಗಾಯ್ತು. ಹೂವನ್ನೆಲ್ಲ ಕೊಯ್ತಾ ಇದ್ದೇನೆ ಪೂಜೆಗೋಸ್ಕರ. ಈ ಹೂವು ಮಳೆಗಾಲದ ಒಂದು ಪ್ರಾರಂಭದಲ್ಲಿ ಮಾತ್ರ ಆಗತ್ತೆ, ವರ್ಷ ಪೂರ್ತಿ ಇರಲ್ಲ. ಒಳ್ಳೆ ಪರಿಮಳಯುಕ್ತವಾದಂತಹ ಹೂವು. ಒಂದೆರಡು ಹೂವನ್ನ ದೇವರ ಪಾದಕ್ಕೆ ಹಾಕಿದ್ರೆ ಮನೆ ತುಂಬಾ ಪರಿಮಳದಿಂದ ಕೂಡಿರುತ್ತೆ. ನಾವು ಈ ಹೂವಿಗೆ ಗೋವೆ ನಂಜಟ್ಟು ಅಂತ ಹೇಳ್ತೀವಿ. ತುಂಬಾ ಇಷ್ಟವಾದಂತಹ ಹೂವು, ನಂಗಂತೂ ತುಂಬಾ ಇಷ್ಟ. ಮಲ್ಲಿಗೆಯ ಪರಿಮಳಕ್ಕಿಂತ ಈ ಒಂದು ಹೂವಿನ ಪರಿಮಳ ತುಂಬಾ ಇಷ್ಟ ಆಗುತ್ತೆ ನಂಗೆ. ಆದ್ರೆ ವರ್ಷ ಪೂರ್ತಿ ಹೂವಿರಲ್ಲ, ಮಳೆಗಾಲದ ಪ್ರಾರಂಭದಲ್ಲಿ ಮಾತ್ರ ಹೂವಿರುತ್ತೆ. ಹಾಗೆ ಸ್ನೇಹಿತರೆ, ನಾನು ಅಡಿಗೆ ಮನೆಗೆ ಬಂದಿದ್ದೇನೆ. ನಿನ್ನೆನೆ ಬಿಡಿಸಿಟ್ಟಂತಹ ಹಲಸಿನ ಹಣ್ಣು ಅಂದ್ರೆ ಬಕ್ಕೆ ಹಣ್ಣು, ಗಟ್ಟಿಯಾಗಿರುವಂತಹ ಹಣ್ಣು ಇದು. ಬೇಗ ಎದ್ದು ಕೂಡಲೇ ನಾನು ಫ್ರೀಸರಿಂದ ತೆಗೆದಿಟ್ಟಿದ್ದೆ, ಈಗ ಸ್ವಲ್ಪ ಮೆತ್ತಗಾಗಿದೆ ನೋಡಿ. ಪಾಯಸನ ಮಾಡೋದಕ್ಕೋಸ್ಕರ ತೆಗೆದಿಟ್ಟಿದ್ದೇನೆ. ಹವ್ಯಕರಿಗೆ ಬೆಳಗಿನ ಹೊತ್ತು ಅಂದ್ರೆ ದೋಸೆಗೆ ಪಾಯಸನ ಮಾಡೋದು ಇಷ್ಟ ಆಗತ್ತೆ. ಎಲ್ಲರೂ ಕೂಡ ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಪಾಯಸವನ್ನ ಮಾಡ್ತಾರೆ. ನಾನು ಕೂಡ ಪಾಯಸವನ್ನ ಮಾಡ್ತಾ ಇದ್ದೇನೆ, ಬಕ್ಕೆ ಹಣ್ಣಿನ ಪಾಯಸವನ್ನ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ದೊಡ್ಡದಾದಂತಹ ಚಮಚ ತುಪ್ಪವನ್ನು ತಗೊಂಡು ಬಿಸಿ ಮಾಡಿದ್ದೇನೆ. ಅದಕ್ಕೆ ಎರಡು ಚಮಚ ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಹುರಿತಾ ಇದ್ದೇನೆ, ಪರಿಮಳ ಬರುವವರೆಗೆ, ಜೊತೆಗೆ ಹೊಂಬಣ್ಣ ಬರುವವರೆಗೆ. ಹಾಗೆ ಹಲಸಿನ ಹಣ್ಣು ಅಂದ್ರೆ ಬಕ್ಕೆ ಹಣ್ಣನ್ನ ಮಿಕ್ಸಿ ಜಾರಿಗೆ ಹಾಕಿ ನೀರನ್ನು ಹಾಕದೇನೆ ಸ್ವಲ್ಪ ರುಬ್ಕೊಂಡಿದ್ದೇನೆ, ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ. ಹಾಗೆ ಕುದೀತಾ ಇರುವಂತಹ ನೀರಿಗೆ ರುಬ್ಕೊಂಡಂತಹ ಹಲಸಿನ ಹಣ್ಣನ್ನು ಅಂದ್ರೆ ಬಕ್ಕೆ ಹಣ್ಣನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಹಾಗೆ ಒಂದು ಐದು ನಿಮಿಷಗಳ ಕಾಲ ಬೆಂದ ನಂತರ ಬೆಲ್ಲವನ್ನು ಹಾಕಿದ್ದೇನೆ. ಸಕ್ಕರೆಯನ್ನು ಹಾಕಿಲ್ಲ, ಸಕ್ಕರೆಯನ್ನು ಕೂಡ ಹಾಕ್ಬೋದು, ಆದರೆ ನಾನು ಬೆಲ್ಲವನ್ನು ಹಾಕಿದ್ದೇನೆ. ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಾನು ಬೆಲ್ಲವನ್ನೇ ಉಪಯೋಗಿಸ್ತೇನೆ, ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ. ಬೆಲ್ಲವನ್ನು ಹಾಕಿ ಸಹ ಒಂದು ಐದು ನಿಮಿಷಗಳ ಕಾಲ ಬೇಯಿಸಿದ್ದೇನೆ, ಸಿಹಿಯ ಅಂಶವನ್ನೆಲ್ಲ ಹೀರ್ಕೊಳ್ಳಿ ಹೋಳುಗಳು ಅಂತೇಳಿ. ಹಾಗೆ ಹುರಿದಿಟ್ಟಂತಹ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ತುಪ್ಪದ ಜೊತೆ ಚೆನ್ನಾಗಿ ಹುರಿದಿರೋದ್ರಿಂದ ಗಂಟುಗಳೇನಾಗಲ್ಲ, ಡೈರೆಕ್ಟಾಗಿ ಹಾಕಬಹುದು. ಎಲ್ಲವನ್ನು ಸರಿಯಾಗಿ ಮಿಶ್ರಣ ಮಾಡಿ ಕೊನೆಯದಾಗಿ ತೆಂಗಿನ ಹಾಲನ್ನು, ಕಾಯಿ ಹಾಲನ್ನು ತೆಗೆದು ಹಾಕಿದ್ದೇನೆ ನಾನಿಲ್ಲಿ. ತೆಂಗಿನ ತುರಿಯೊಂದಿಗೆ ಏಲಕ್ಕಿಯನ್ನು ಸೇರಿಸಿ ರುಬ್ಬಿದಂತಹ ಕಾಯಿಯ ಹಾಲನ್ನು, ಸೋಸಿದಂತಹ ದಪ್ಪಗಿರುವಂತಹ ಹಾಲನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ರವೆಯನ್ನು ಹಾಕ್ತಾರೆ, ರವೆನ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ, ಗೋಧಿ ಹಿಟ್ಟನ್ನು ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಾನಿಲ್ಲಿ ಪಲಾವಿಗೋಸ್ಕರ ಬೀಟ್ರೋಟನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೇನೆ, ಕ್ಯಾರೆಟು ಜೋಳನೆಲ್ಲ ತೆಗೆದಿಟ್ಕೊಂಡಿದ್ದೇನೆ. ಮಕ್ಕಳಿಗೋಸ್ಕರ ಸ್ಕೂಲಿಗೆ ಕಳಿಸೋದಕ್ಕೋಸ್ಕರ ಪಲಾವನ್ನ ಮಾಡ್ತಾ ಇದ್ದೇನೆ ಅಷ್ಟೇ.
ವಿಶೇಷ ಏನು ಹೆಚ್ಚಿನ ಗರಂ ಮಸಾಲನೆಲ್ಲ ಹಾಕಲ್ಲ, ಸ್ವಲ್ಪ ಸಿಂಪಲ್ ಆಗಿ ಮಾಡ್ತೇನೆ ಸ್ಕೂಲಿಗೆ ಕಳ್ಸೋದಕ್ಕೋಸ್ಕರ. ಪಲಾವಿನ ರೆಸಿಪಿಯನ್ನೇನು ಹಾಕಿಲ್ಲ, ಎಲ್ಲ ಪಲಾವ್ ಮಾಡೋ ಥರನೇ ಮಾಡಿದ್ದೇನೆ. ಬೀಟ್ರೋಟನ್ನು ಹಾಕಿದ್ದೇನೆ ಅಷ್ಟೇ. ಬೆಳಿಗ್ಗೆ ಒಂದು ಸ್ವಲ್ಪ ಹೆಚ್ಚಿಗೆ ಗಡಿಬಿಡಿ ಇರುತ್ತೆ ಅಲ್ವಾ, ಹಿಟ್ಟನ್ನು ರುಬ್ಕೊಂಡಿರ್ಲಿಲ್ಲ. ದೋಸೆಗೋಸ್ಕರ ಹಿಟ್ಟನ್ನು ರುಬ್ತಾ ರುಬ್ತಾನೆ ಪಲಾವನ್ನು ಕೂಡ ಮಾಡ್ಕೊಂಡೆ. ಪಲಾವೆಲ್ಲ ರೆಡಿ ಆಯಿತು, ಪಾಯಸನೂ ರೆಡಿ ಇದೆ. ಹಾಗೆ ನಾನಿಲ್ಲಿ ದೋಸೆಗೋಸ್ಕರ ಅಂದರೆ ನೀರು ದೋಸೆ ಮಾಡೋಣ ಅಂತ ಅಂದ್ಕೊಂಡು ಹಿಟ್ಟನ್ನು ರುಬ್ಕೊಂಡಿದ್ದೇನೆ. ನೀರು ದೋಸೆಗೆ ನಾನು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕಿದ್ದೇನೆ. ಪೂಜೆಯಲ್ಲಿ ಹೆಚ್ಚಿಗೆ ಕಾಯಿಯನ್ನು ಹೊಡೆದಿದ್ರು, ಅದನ್ನೆಲ್ಲ ತುರಿದಿಟ್ಟು ಫ್ರೀಜರ್ಲಿ ಇಟ್ಟಿದ್ದೆ. ಆ ಒಂದು ತೆಂಗಿನ ತುರಿಯನ್ನೇ ಹಾಕಿದ್ದೇನೆ. ಸುಮಾರು ಒಂದು ಅರ್ಧ ಕಪ್ ತೆಂಗಿನ ತುರಿಯನ್ನು ಏನನ್ನೂ ಹಾಕದೇನೆ ಹುರಿದು ಕೂಡ ತುಂಬ ಚೆನ್ನಾಗಿರುತ್ತೆ. ಹುರಿದು ಅಕ್ಕಿಯ ಜೊತೆ ಹಾಕಿ ರುಬ್ಬಬೇಕು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೀರು ದೋಸೆಯನ್ನು ಮಾಡಬೇಕಿದ್ರೆ ಒಳ್ಳೆಯ ಪರಿಮಳವನ್ನು ಕೊಡುತ್ತೆ ಅದು ತೆಂಗಿನ ತುರಿ ಹುರಿಯೋದ್ರಿಂದ. ನಾನು ಇವತ್ತು ಹುರಿದಿರ್ಲಿಲ್ಲ, ಸ್ವಲ್ಪ ಗಡ್ಬಿಡಿ ಇತ್ತು, ಹಾಗಾಗಿ ಹುರಿದಿಲ್ಲ. ತುಂಬ ರುಚಿಯಾಗತ್ತೆ. ಹಿಟ್ಟನ್ನು ಮಾತ್ರ ತುಂಬ ನುಣುಪಾಗಿ ರುಬ್ಬಬೇಕಾಗುತ್ತೆ. ಒಂದು ಐದಾರು ತಾಸು ನೆನೆ ಹಾಕಿದರೆ ತುಂಬ ನುಣುಪಾಗತ್ತೆ ಬೇಗ. ಹಾಗೆ ಮಕ್ಕಳ ಸ್ಕೂಲಿಗೋಸ್ಕರ ಡಬ್ಬನೆಲ್ಲ ತುಂಬ ಇತ್ತು, ಚಿಪ್ಸನ್ನು ಸಹ ಹಾಕಿದ್ದೇನೆ. ಹಾಗೆ ನಾನಿಲ್ಲಿ ನೀರು ದೋಸೆಯನ್ನು ಮಾಡ್ತಾ ಇದ್ದೇನೆ. ನೀರು ದೋಸೆಯನ್ನು ಮಾಡಬೇಕಿದ್ರೆ ಸೈಡಿಗೆಲ್ಲ ನಾನು ಈ ಥರ ಬಾಳೆನ ಹಾಕ್ಕೊಳ್ತೇನೆ. ಒಲೆ ಸುತ್ತಮುತ್ತ ಬಾಳೆನಾಗಲಿ ಅಥವಾ ಪೇಪರನ್ನಾಗಲಿ ಈ ಥರ ಏನಾದರೂ ಹಾಕ್ಕೊಂಡ್ರೆ ಕ್ಲೀನ್ ಮಾಡೋದು ಸುಲಭ ಆಗುತ್ತೆ ಅಷ್ಟೇ. ತೆಂಗಿನ ತುರಿಯನ್ನು ಹಾಕೋದ್ರಿಂದ ಇನ್ನೊಂದು ಉಪಯೋಗ ಅಂತಂದ್ರೆ ಅಷ್ಟೊಂದು ಸಿಡಿಯಲ್ಲ, ಸುತ್ತಮುತ್ತಲು ಅಷ್ಟೊಂದು ಸಿಡಿಯಲ್ಲ, ತುಂಬ ನುಣುಪಾಗಿ ರುಬ್ಕೊಂಡ್ಬಿಟ್ರೆ ಆಯಿತು. ತುಂಬ ಸುಲಭ ನೀರು ದೋಸೆಯನ್ನು ಮಾಡೋದು. ಏನಿಲ್ಲ, ತೆಂಗಿನ ತುರಿ ಮತ್ತು ಅಕ್ಕಿಯ ಹಿಟ್ಟನ್ನು ರುಬ್ಕೊಂಡು ಅದಕ್ಕೆ ಸಾಲುವಷ್ಟು ನೀರನ್ನು ಹಾಕಿದ್ರೆ ಆಯಿತು.
ನೀರು ದೋಸೆ ಮಾಡುವಂಥ ವಿಧಾನವನ್ನು ಹಿಂದೊಮ್ಮೆ ನಾನು ಲಾಗಲ್ಲಿ ಹಾಕಿದ್ದೆ, ನೀವು ಯಾರಾದರೂ ಬೇಕಿದ್ರೆ ನೋಡ್ಬೋದು ಸ್ನೇಹಿತರೆ. ತೆಂಗಿನ ತುರಿಯನ್ನು ಹಾಕಿರಲಿಲ್ಲ, ಇವತ್ತು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ತೆಂಗಿನ ತುರಿಯನ್ನು ಹಾಕದೇನೂ ಮಾಡ್ಬೋದು, ತೆಂಗಿನ ತುರಿಯನ್ನು ಹಾಕಿಯೂ ಕೂಡ ಮಾಡ್ಬೋದು, ಎರಡು ರುಚಿಯಾಗಿರುತ್ತೆ. ಹಾಗೆ ಎಲ್ಲ ಕಡೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಬಾಳೆ ಎಲೆನಾಗಲಿ ಅಥವಾ ಪೇಪರನ್ನಾಗಲಿ ಈ ಥರ ಹಾಕ್ಕೊಂಡ್ರೆ ಕ್ಲೀನ್ ಮಾಡೋದು ಸುಲಭ ನೋಡಿ. ಇಲ್ಲ ಅಂದರೆ ಸುತ್ತಲೂ ಸಿಡಿಯುತ್ತೆ ಅದು ತುಂಬ ಜಾಸ್ತಿ. ಎಷ್ಟೇ ಬೇಡ ಅಂತಂದರೆ ಸ್ವಲ್ಪ ಆದರೂ ಸಿಡದೆ ಸಿಡಿಯುತ್ತೆ. ಇಲ್ಲ ನಾವು ಹಾಕಬೇಕಿದ್ರೆ ಬಂಡಿ ಕಾವಲಿಗೆ ಹಾಕಬೇಕಿದ್ರೆ ಬ್ಯಾಲೆನ್ಸ್ ಸಾಕಾಗಲ್ಲ ನಮಗೆ, ಎಷ್ಟೇ ರೂಢಿ ಇದ್ದರೂ ಕೂಡ. ತೆಳ್ಳಗಾಗಲಿ ಅಂತ ಅನಿಸುತ್ತೆ ದೋಸೆ. ಅತಿ ತೆಳ್ಳಗೆ ಮಾಡಬೇಕಿದ್ರೆ ಈ ಥರ ಸಿಡಿಯೋದು ಸಹಜ. ಹಾಗೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು, ಮನೆ ಕೂಡ ಕ್ಲೀನ್ ಆಯಿತು. ತೋಟಕ್ಕೋಸ್ಕರ ಬಂದಿದ್ದೇನೆ ನಾನಿಲ್ಲಿ. ಒಂದಷ್ಟು ಸ್ವಲ್ಪ ಹೊತ್ತು ತೋಟದಲ್ಲೇ ಕಳೆದು ಮತ್ತೆ ಆಮೇಲೆ ಅಡುಗೆಗೆ ಹೋಗ್ತೇನೆ ನಾನು ಯಾವತ್ತು. ಇದು ನಾಲ್ಕನೇ ದಿನ ಸ್ನೇಹಿತರೆ, ನಾಲ್ಕು ದಿನ ಆಯಿತು ಜೇನುಹುಳುಗಳು ಬಂದು ಕೂತು, ಏನು ಆಹಾರಕ್ಕೂ ಎಲ್ಲೂ ಹೊರಗಡೆ ಹೋಗ್ತಾ ಇಲ್ಲ. ಒಂದು ಸ್ವಲ್ಪ ಹುಳುಗಳು ಗೂಡಿನ ಸುತ್ತಮುತ್ತಲು ಓಡಾಡ್ತವೆ ಅಷ್ಟೇ ಬಿಟ್ಟರೆ ಆಹಾರಕ್ಕೋಸ್ಕರ ಹೋಗ್ತಾನೆ ಇಲ್ಲ. ಪೆಟ್ಟಿಗೆಯಲ್ಲಿ ತುಂಬಿಡೋಣ ಅಂತಂದರೆ ತುಂಬ ಮೇಲ್ಗಡೆ ಇವೆ, ಹಾಗಾಗಿ ಸಕ್ಕರೆ ಪಾಕ ಕೂಡ ಕೊಡೋಕ್ಕಾಗ್ತಾ ಇಲ್ಲ ನನಗೆ. ನೋಡೋಣ ಇವತ್ತೇನಾದರೂ ಮಾಡೋಣ ಅಂತ ಹೇಳಿದ್ದಾರೆ ಅವರು. ಪೆಟ್ಟಿಗೆಯಲ್ಲಿ ಹಿಡಿಯೋಕ್ಕಾಗತ್ತೋ ನೋಡೋಣ ಅಂತ ಹೇಳಿದ್ದಾರೆ, ನೋಡಬೇಕು. ಹಾಗೆ ನಾನಿಲ್ಲಿ ಕೆಸುವಿನ ಸೊಪ್ಪನ್ನು ಕೊಯ್ತಾ ಇದ್ದೇನೆ. ಮಳೆಗಾಲದ ನೀರಿನಿಂದ ತುಂಬ ಚೆನ್ನಾಗಿ ಬಂದಿತ್ತು ಕೆಸುವಿನ ಸೊಪ್ಪು. ವರ್ಷಕ್ಕೆ ಒಂದು ನಾಲ್ಕು ಬಾರಿ ಆದರೂ ಇದು ತಿನ್ನಲಿಕ್ಕೆ ಬೇಕು. ಅಂದರೆ ಮಳೆಗಾಲದಲ್ಲಿ ಈ ಕೆಸುವಿನ ಸೊಪ್ಪಿನ ಪಲ್ಯ, ಕರ್ಕಲಿ ಈ ಥರ ಏನಾದರೂ ತಿನ್ನಲಿಕ್ಕೆ ಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಕೆಸುವಿನ ಸೊಪ್ಪಿನ ಕರ್ಕಲಿಗೋಸ್ಕರ ಕೆಸುವಿನ ಸೊಪ್ಪನ್ನೆಲ್ಲ ಕೊಯ್ದಾಯಿತು. ಚೆನ್ನಾಗಿ ತೊಳೆದಂತಹ ಕೆಸುವಿನ ಸೊಪ್ಪಿನ ತೊಟ್ಟನ್ನೆಲ್ಲ ತೆಗೆದು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ನಾನಿಲ್ಲಿ.
ಕೆಸುವಿನ ಸೊಪ್ಪಿನ ಕರ್ಕಲಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಮನುಷ್ಯರಿಗೆ ಅಷ್ಟೇ ಅಲ್ಲ, ದೇವರಿಗೂ ಕೂಡ ತುಂಬ ಪ್ರೀತಿ. ಏನಾದರೂ ಒಂದು ಕಾರ್ಯಕ್ರಮ ನಡೀತಾ ಇದ್ದಾಗ, ಅಂದರೆ ಹಳ್ಳಿಗಳಲ್ಲೆಲ್ಲ ಮದುವೆ ಉಪನಯನಗಳನ್ನೆಲ್ಲ ಹಳ್ಳಿಯಲ್ಲೇ ಇಟ್ಕೋತಾರೆ ಅಲ್ವಾ, ಆ ಸಮಯದಲ್ಲಿ ಮಳೆಯ ಏನಾದರೂ ಸಮಸ್ಯೆ ಬಂತಂದರೆ ಕೆಸುವಿನ ಸೊಪ್ಪಿನ ಕರ್ಕಲಿಯನ್ನು ಮಾಡಿ ಗಣಪತಿಗೆ ನೈವೇದ್ಯ ಮಾಡ್ತೀನಿ ಅಂತ ಹೇಳ್ಕೊಂಡ್ರೆ, ಹರಕೆ ಹೊತ್ಕೊಂಡ್ರೆ ಆ ಒಂದು ವಿಘ್ನ ನಿವಾರಣೆ ಆಗತ್ತೆ. ಹಲವು ಉದಾಹರಣೆಗಳಿವೆ ಸ್ನೇಹಿತರೆ. ಹಳ್ಳಿಗಳಲ್ಲಿ ಮನೆಗಳಲ್ಲೇ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಮಳೆಯ ಮೋಡಗಳು ಆಕಸ್ಮಿಕವಾಗಿ ಬಂದ್ಬಿಡತ್ತೆ, ಯಾವುದೇ ಒಂದು ಮುನ್ಸೂಚನೆಯನ್ನು ಕೊಡದೇನೆ ಬೇಸಿಗೆಯಲ್ಲಿ. ಅಂಥ ಸಮಯದಲ್ಲಿ ಈ ಒಂದು ಕರ್ಕಲಿಯನ್ನು ನೈವೇದ್ಯ ಮಾಡ್ತೀನಿ ಅಂತ ಹರಕೆ ಹೊತ್ತುಕೊಂಡು ಅದೆಷ್ಟೋ ಕಾರ್ಯಕ್ರಮಗಳನ್ನ ಮಾಡಿದ ಉದಾಹರಣೆಗಳಿವೆ ಹಳ್ಳಿಗಳಲ್ಲಿ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಮನುಷ್ಯರಿಗಷ್ಟೇ ಅಲ್ಲ ಕರ್ಕಲಿ, ಭಗವಂತನಿಗೂ ಕೂಡ ಇಷ್ಟ ಅಂತೇಳಿ. ನಾನಿಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೇನೆ, ಒಂದೆರಡು ಲೋಟ ನೀರನ್ನು ಕುದಿಸಿ ಹೆಚ್ಚಿರುವಂತಹ ಸೊಪ್ಪನ್ನು ಹಾಕಿದ್ದೇನೆ. ಬೇಯ್ತಾ ಇರುವಂತಹ ಸೊಪ್ಪಿನ ಜೊತೆ ಸೂಜಿ ಮೆಣಸನ್ನು ಸಹ ಹಾಕಿದ್ದೇನೆ. ಸ್ವಲ್ಪ ನೀರನ್ನು ಹಾಕಿದ್ದೇನೆ, ಜಾಸ್ತಿ ನೀರೇನು ಬೇಕಾಗಲ್ಲ, ಸುಮ್ಮನೆ ನೀರನ್ನು ವೇಸ್ಟ್ ಮಾಡೋದು ಅದು. ಜೊತೆಗೆ ಹುಳಿ ಸೊಪ್ಪನ್ನು ಹಾಕಿದ್ದೇನೆ ನಾನು. ನಮ್ಮ ಕಡೆ ಹುಳಿ ಸೊಪ್ಪು ಹೆಚ್ಚಿಗೆ ಇರುತ್ತೆ, ಹುಳಿ ಸೊಪ್ಪು ಚೆನ್ನಾಗಿರುತ್ತೆ ಇದಕ್ಕೆ, ಹಾಗಾಗಿ ಹುಳಿ ಸೊಪ್ಪನ್ನೇ ಹಾಕಿದ್ದೇನೆ. ಹುಣಸೆ ಹಣ್ಣು ಕೂಡ ಹಾಕ್ಬೋದು, ಆದರೆ ಸ್ವಲ್ಪ ಸಿಹಿ ಅಂಶ ಬರುತ್ತೆ, ಹಾಗಾಗಿ ನಾನು ಹುಳಿ ಸೊಪ್ಪನ್ನು ಹಾಕಿದ್ದೇನೆ. ಹಾಗೆ ಚೆನ್ನಾಗಿ ಬೆಂದಿರುವಂತಹ ಕೆಸುವಿನ ಸೊಪ್ಪನ್ನು ನೀರಿನಿಂದ ಬೇರ್ಪಡಿಸಿ ಒಂದು ಐದು ನಿಮಿಷಗಳ ಕಾಲ ತಣಿಯಲು ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕದೆ ರುಬ್ಕೊಂಡು ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಕೊಟ್ಟಿದ್ದೇನೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗೆ ಊಟ ಎಲ್ಲ ಆಯಿತು. ಜೇನು ಪೆಟ್ಟಿಗೆಯೊಳಗೆ ಸಕ್ಕರೆ ಪಾಕವನ್ನಿಟ್ಟು ಈ ಥರ ಮೇಲ್ಗಡೆ ಜೇನು ಹುಳುಗಳ ಪಕ್ಕದಲ್ಲೇ ಜೋತಾಡಿಸಿಟ್ಟಿದ್ದೇವೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಪೆಟ್ಟಿಗೆಯೊಳಗೆ ಹುಳುಗಳು ಬೇಕು ಅನ್ನುವಂಥ ಸ್ವಾರ್ಥ ಅಲ್ಲ, ಆ ಹುಳುಗಳಿಗೆ ಒಂದಷ್ಟು ಸಕ್ಕರೆ ಪಾಕ ಆಹಾರ ಆದರೂ ಸಿಗಲಿ ಅನ್ನೋ ಕಾರಣದಿಂದ ಈ ಥರ ಕಟ್ಟಿಟ್ಟಿದ್ದೇವೆ. ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ನಾಲ್ಕು ದಿನ ಆಯಿತು ನಮ್ಮ ಒಂದು ತೋಟಕ್ಕೆ ಬಂದು, ಎಲ್ಲೂ ಆಹಾರಕ್ಕೆ ಹೋಗ್ತಾನೆ ಇಲ್ಲ. ಪ್ರತಿ ಬಾರಿ ನಾವು ಆಹಾರ ತಗೋಬೇಕಿದ್ರೆ ಜೇನುಹುಳುಗಳ ನೆನಪಾಗ್ತಾರೆ, ಉಪವಾಸದಿಂದ ಇವೇ ಜೇನುಹುಳುಗಳು ಅಂತೇಳಿ. ಹಾಗಾಗಿ ಏನೋ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ, ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಹಾಗೆ ಈಗ ಆಗಿದೆ ಸಂಜೆ ಐದು ಗಂಟೆ ಸ್ನೇಹಿತರೆ. ಮಕ್ಕಳೆಲ್ಲ ಸ್ಕೂಲಿಂದ ಬರ್ತಾರೆ ಅಂತೇಳಿ ಉಪ್ಪಿಟ್ಟನ್ನು ಮಾಡಿದ್ದೇನೆ. ಏನಾದರೂ ಒಂದು ಮಾಡ್ತೇನೆ ಪ್ರತಿ ಬಾರಿ ಹಸುವೆಯಿಂದ ಬರ್ತಾರೆ ಅಂತ ಹೇಳಿ. ಜೊತೆಗೆ ಮಳೆಗಾಲ, ಬಿಸಿ ಬಿಸಿ ಆದಂಥದ್ದು ಏನಾದರೂ ಇರಲಿ ಅಂತ ಅನಿಸುತ್ತೆ ಮಕ್ಕಳಿಗೂ ಕೂಡ. ಪ್ರತಿದಿನ ಕೂಡ ಮಳೆ ಬರ್ತಾ ಇದೆ. ಮಕ್ಕಳು ಸ್ಕೂಲಿಂದ ಬರಬೇಕಿದ್ರೆ ಮತ್ತೆ ಸ್ಕೂಲಿಗೆ ಹೋಗ್ಬೇಕಿದ್ರೆ ಪ್ರತಿದಿನ ಮಳೆ, ಅದೇನೋ ಪ್ರೀತಿ ಅಂತಲೇ ಹೇಳ್ಬೋದೇನೋ. ಮಕ್ಕಳು ಅಂದರೆ ಮಳೆಗೂ ಕೂಡ ತುಂಬ ಪ್ರೀತಿ ಇರ್ಬೋದು. ಹಾಗಾಗಿ ಪ್ರತಿದಿನ ಮಕ್ಕಳು ಬರೋ ಸಮಯಕ್ಕೆ ಮಳೆ ಬಂದೇ ಬರುತ್ತೆ. ನೋಡಿ, ಈ ಥರ ಮಳೆ ಹೋಯ್ತಾ ಇದೆ ನಮ್ಮ ಕಡೆ. ಮಳೆಯ ಜೊತೆಗೆ ಗಾಳಿ ಕೂಡ ಇದೆ. ಹಾಗಾಗಿ ಹೊರಗಡೆ ಕೆಲಸಕ್ಕೆಲ್ಲ ಹೋಗೋದಕ್ಕೇನೋ ಒಂಥರ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಸುಮ್ಮನೆ ಕೂತಿದ್ದೇನೆ. ಹಳೆಯ ಒಂದಷ್ಟು ನೆನಪುಗಳಿತ್ತು, ಅವುಗಳನ್ನು ಕೂಡ ಜೋಡಿಸ್ಬೇಕಿತ್ತು. ತುಂಬ ದಿನ ಆಯಿತು ಹಳೆಯ ನೆನಪುಗಳನ್ನು ಹಾಗೆ ಉಳಿದು. ಅಂದರೆ ಹಳೆಯ ನೆನಪುಗಳನ್ನು ಕಳ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ, ಜೋಡಿಸಿಡೋದಕ್ಕೂ ಕೂಡ ಸಮಯ ಇರಲಿಲ್ಲ. ಮಳೆ ಕಾರಣದಿಂದ ಸುಮ್ಮನೆ ಕೂತ್ಕೊಂಡಿದ್ದೆ. ಹಾಗಾಗಿ ಒಂದಷ್ಟು ನೆನಪುಗಳನ್ನು, ಸವಿಯಾದ ನೆನಪುಗಳನ್ನು ನಾನಿಲ್ಲಿ ಜೋಡಿಸಿಟ್ಕೊತಾ ಇದ್ದೇನೆ. ಬೇಸಿಗೆಯಲ್ಲಿ ಆದಂತಹ ಮದುವೆಯ ಕ್ಷಣಗಳು ಹಾಗೆ ಇತ್ತು. ಬಾಲ್ಯದ ಗೆಳತಿ, ಹಿರಿಯ ಪ್ರಾಥಮಿಕ ಶಾಲೆಯ ಗೆಳತಿ ಮಗನ ಮದುವೆಯ ಸಂಭ್ರಮದಲ್ಲಿದ್ಲು. ನಮ್ಮನ್ನು ಕೂಡ ಕರೆದಿದ್ಲು. ನಾವೆಲ್ಲ ಆತ್ಮೀಯ ಗೆಳತಿಯರು, ಅಂದರೆ ಆ ಒಂದು ಕ್ಲಾಸಿನ ಗೆಳತಿಯರೆಲ್ಲ ಸೇರ್ತೇವೆ ಅಂತ ಅಂದ್ಕೊಂಡಿದ್ವಿ.
ಹೋಗಿದ್ದೆ ನಾನು ಕೂಡ. ನಮ್ಮ ತಾಲೂಕಿನ ಆನಗೋಡಿನ ದೇವಸ್ಥಾನದಲ್ಲಿ ನಡೆದಿತ್ತು. ಒಂದು ವಿಶಾಲವಾದಂತಹ ಪ್ರದೇಶ ಇರುವಂತಹ ಆ ದೇವಸ್ಥಾನದಲ್ಲಿ ಮದುವೆ ಉಪನಯನದಂತಹ ಕಾರ್ಯಕ್ರಮಗಳಿಗೆ ಒಂದು ಉತ್ತಮವಾದಂತಹ ಜಾಗ ಅದು. ಹೆಚ್ಚಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ವಿಡಿಯೋನ ಮಾಡಿದ್ದೇನೆ ಒಂದಷ್ಟು ನೆನಪುಗಳಾಗಿ. ಯಾವುದೇ ಒಂದು ನಮ್ಮ ಒಂದು ಕ್ಲಾಸಿನ ಗೆಳತಿಯರು ಬರ್ಲಿಕ್ಕಾಗಲಿಲ್ಲ ಅವರಿಗೆ ಯಾರಿಗೂ ಕೂಡ. ನಮ್ಮ ಒಂದು ಸುತ್ತಮುತ್ತಲಿನ ಆತ್ಮೀಯ ನೆಂಟರೆಲ್ಲರೂ ಕೂಡ ಬಂದಿದ್ರು. ತವರೂರಿನ ಪಕ್ಕದೂರಿನ ಮದುವೆ ಇದು. ಹಾಗಾಗಿ ಎಲ್ಲರೂ ಕೂಡ ಪರಿಚಯದವರೇ. ಹಾಗಾಗಿ ತುಂಬ ಮಾತಾಡ್ತಾ ಮಾತಾಡ್ತಾ ವಿಡಿಯೋನೆಲ್ಲ ಮಾಡೋಕ್ಕಾಗಲೇ ಇಲ್ಲ. ಅವ್ರ ಜೊತೆ ಮಾತನಾಡೋದು ತುಂಬ ಅಪರೂಪಕ್ಕೆ ಸಿಗ್ತಾರೆ ಅಲ್ವಾ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇರುವಷ್ಟು ವಿಡಿಯೋಗಳನ್ನ ಒಂದು ನೆನಪುಗಳನ್ನಾಗಿ ಜೋಡಿಸಿಟ್ಕೋತಾ ಇದ್ದೇನೆ. ನಾನು ಅವತ್ತು ನಮ್ಮನೆಯವರ ಅತ್ತೆ ಮತ್ತು ಮಾವನವರ ಜೊತೆ ಹೋಗಿದ್ದೆ. ಊಟಕ್ಕಾಯಿತು, ಅಡುಗೆ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಜನ ಸೇರಿದ್ರು. ತುಂಬ ವಿಶಾಲವಾದಂತಹ ಜಾಗ ಇಲ್ಲಿದೆ ಈ ದೇವಸ್ಥಾನದಲ್ಲಿ. ಎಷ್ಟೇ ಜನ ಆದರೂ ಕೂಡ ಯಾವುದೇ ಒಂದು ಸಮಸ್ಯೆ ಆಗದೆ ಇರುವಂತಹಷ್ಟು ದೊಡ್ಡದಾದಂತಹ ಜಾಗ ಇದೆ. ಹಾಗೆ ವಾಹನ ನಿಲುಗಡೆಗೂ ಕೂಡ ಒಂದು ಉತ್ತಮವಾದಂತಹ ಜಾಗಗಳು ಇಲ್ಲಿವೆ. ಹಾಗಾಗಿ ಮದುವೆ ಉಪನಯನದಂತಹ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಇದೊಂದು ಸೂಕ್ತವಾದಂತಹ ಜಾಗ ಅಂತ ಹೇಳ್ಬೋದು. ಹಾಗೆ ಊಟ ಎಲ್ಲ ಆಯಿತು, ಅಡುಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಒಂದಷ್ಟು ಜನ ಆತ್ಮೀಯ ಗೆಳತಿಯರೆಲ್ಲ ಸಿಕ್ಕಿದ್ರು. ಮಾತಾಡ್ತಾ ಮಾತಾಡ್ತಾ ಇವತ್ತಿನ ದಿನ ಒಂದು ಉತ್ತಮವಾದಂತಹ ದಿನ, ಖುಷಿಯ ದಿನವಾಗಿ ಕಳೀತು ನನಗೆ ಈ ಒಂದು ಕ್ಷಣಗಳು. ಹಾಗೆ ಇನ್ನೊಂದು ಕಡೆ ಕಾರ್ಯಕ್ರಮಕ್ಕೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಬೇಗ ಹೊರಟ್ವಿ. ಹಳ್ಳಿಯಲ್ಲಿ ಬೇಸಿಗೆಯ ದಿನಗಳೇ ಹೀಗಿರುತ್ತೆ ಸ್ನೇಹಿತರೆ. ಒಂದೇ ಸಮಯದಲ್ಲಿ ಎಲ್ಲ ಕಡೆ ಕಾರ್ಯಕ್ರಮಗಳಾಗತ್ತೆ. ಒಂದಷ್ಟು ದಿನ ಅಂತಿರುತ್ತೆ ಮುಹೂರ್ತದ ದಿನಗಳು ಅಂತೇಳಿ. ಹಾಗಾಗಿ ಆ ದಿನಗಳಲ್ಲೇ ಹೆಚ್ಚಿನ ಕಾರ್ಯಕ್ರಮಗಳಿರತ್ತೆ. ಎಲ್ಲ ಕಡೆ ಹೋಗ್ಲಿಕ್ಕೆ ಬೇಕು. ನಮ್ಮ ಒಂದು ಆತ್ಮೀಯರ ಒಂದು ಸರಪಣಿಯೊಳಗೆ ಬರುವಂತಹ ಸಂಬಂಧಗಳನ್ನ ಉಳಿಸ್ಕೊಳ್ಳಿಕ್ಕೆ ಬೇಕು. ಹಾಗಾಗಿ ಸಾಧ್ಯ ಆದಷ್ಟು ಕರೆದಾಗ ಹೋಗ್ಲಿಕ್ಕೆ ಹೋಗ್ತೇವೆ ನಾವೆಲ್ಲರೂ ಕೂಡ. ಇಲ್ಲಿಗೂ ಸಹ ನಾನು ಅತ್ತೆ ಮತ್ತು ಮಾವನ ಜೊತೆ, ನಮ್ಮ ಮನೆಯವರ ಅತ್ತೆ ಮತ್ತು ಮಾವನವರ ಜೊತೆ ಬಂದಿದ್ದೇನೆ. ನಮ್ಮ ಮನೆಯವರು ಮೊದಲೇ ಬಂದಿದ್ದಾರೆ ಇಲ್ಲಿಗೆ. ನಮ್ಮ ಮನೆಯ ಪಕ್ಕದ ಮನೆಯವರ ಮೂಲ ಮನೆಯಲ್ಲಿ ಗೃಹ ಪ್ರವೇಶ ಇತ್ತು, ಅದಕ್ಕೋಸ್ಕರ ಬರ್ತಾ ಇದ್ದೇವೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿರಬಹುದು ಆ ಒಂದು ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮದ ನಡುವಿನ ಅಂತರ. ತುಂಬ ಸುಂದರವಾದಂತಹ ಊರು ಇದು. ರಸ್ತೆಗಳು ಸ್ವಲ್ಪ ಇಕ್ಕಟ್ಟಾಗಿವೆ, ಘಟ್ಟದ ಘಟ್ಟದ ಪ್ರದೇಶ, ಸ್ವಲ್ಪ ಭಯ ಆಯಿತು. ಆದರೂ ತುಂಬ ಚೆನ್ನಾಗಿರುವಂತಹ ಒಂದು ಪ್ರಕೃತಿಯನ್ನು ನೋಡ್ತಾ ನೋಡ್ತಾ ಬಂದ್ಬಿಟ್ಟಿದ್ವಿ ಇಲ್ಲಿಗೆ. ಊರಿನ ಸುತ್ತಮುತ್ತಲು ಗುಡ್ಡಗಳಿವೆ, ಮಧ್ಯದಲ್ಲಿ ಮಧ್ಯದ ಕಣಿವೆಯಲ್ಲಿ ಮನೆಗಳಿವೆ. ಬೋರ್ವೆಲ್ಗಳಂತಹ ಒಂದು ಆಧುನಿಕ ಯಂತ್ರಗಳು ಇನ್ನೂ ಬಂದಿರಲಿಕ್ಕಿಲ್ಲ ಇಲ್ಲಿ. ಸದಾ ಹರಿತಾ ಇರುವಂತಹ ನೀರಿನ ಕಾರಣದಿಂದ ಸದಾ ಹರಿಯುವ ನೀರಿನ ಕಾರಣದಿಂದ ಬೇಸಿಗೆಲಾದ್ರೂ ಕೂಡ ಊರೆಲ್ಲ ಹಸಿರಾಗಿತ್ತು. ಹೊರದೇಶದಲ್ಲಾಗಿದ್ರೆ ಇಂತಹ ಊರುಗಳನ್ನೇ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡ್ತಾ ಇದ್ರು. ಆದ್ರೆ ನಮ್ಮ ಒಂದು ದೇಶದಲ್ಲಿ ಅಂತಹ ವ್ಯವಸ್ಥೆ ಇಲ್ಲ ಅಲ್ವಾ. ಹಾಗೆ ಇಲ್ಲಿ ಬಂದು ಊಟನೇನು ಮಾಡಿಲ್ಲ, ಹೋಳಿಗೆನೆಲ್ಲ ಮಾಡಿದ್ರು. ಅದನ್ನೆಲ್ಲ ತಿಂದು ಒಂದಷ್ಟು ನೆನಪುಗಳನ್ನ ಜೋಡಿಸಿಟ್ಕೊಂಡೆ ನಾನಿಲ್ಲಿ. ಹಾಗೆ ಮನೆಗೆ ಬಂದಾಯ್ತು. ಸ್ವಲ್ಪ ಜನ ನೆಂಟರು ಬಂದಿದ್ರು, ಅದಕ್ಕೋಸ್ಕರ ಪುರಿ ಮತ್ತೆ ಮಾವಿನ ಹಣ್ಣಿನ ಪಾಯಸನೆಲ್ಲ ಮಾಡಿದ್ದೇನೆ ಅವರೆಲ್ಲರ ಸಹಾಯದಿಂದ. ಹೆಚ್ಚಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಒಂದಷ್ಟು ನೆನಪುಗಳನ್ನ ಜೋಡಿಸಿಟ್ಕೊಂಡಿದ್ದೇನೆ ಅಷ್ಟೇ. ಹೀಗಿತ್ತು ಸ್ನೇಹಿತರೆ ನನ್ನ ಅವತ್ತಿನ ದಿನ ಮತ್ತು ಇವತ್ತಿನ ದಿನ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು.